ದೇವರಾಟ ಬಲ್ಲವರ್ಯಾರು, ಆತನ ಎದಿರು ನಿಲ್ಲುವರ್ಯಾರು? ಹೇಳದೆ ಸುಖವ ಕೊಡುವ, ಹೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ ಹಾಡುವ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಈ ಹಾಡು ಅತ್ಯಂತ ಪ್ರಸಿದ್ಧವಾದಂತಹ ಹಾಡು. ಈ ಹಾಡಿನ ತಾತ್ಪರ್ಯ ಏನು ಅಂತ ಹಾಡುವುದರ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ದೇವರ ಆಟ ಬಲ್ಲವರ್ಯಾರು ಎಂಬ ವಾಕ್ಯ ನಮಗೆ ತುಂಬಾ ಗಂಭೀರವಾದಂತಹ ಅಥವಾ ತಾತ್ವಿಕವಾದಂತಹ ಪ್ರಶ್ನೆಯನ್ನು ಹಾಕುತ್ತೆ. ಈ ಜಗತ್ತಿನಲ್ಲಿ ನಡೆಯುವಂತಹ ಎಲ್ಲ ಸಂಗತಿಗಳ ಹಿಂದೆ ಕೂಡ ದೇವರ ಇಚ್ಛೆ ಅಥವಾ ಆಟ ಇದೆ. ಆದರೆ ಆ ಆಟದ ರಹಸ್ಯವನ್ನು ತಿಳಿದವರು ಯಾರೂ ಕೂಡ ಇಲ್ಲ. ಅನೇಕ ಸಂದರ್ಭಗಳಲ್ಲಿ ನಡೆಯುವಂತಹ ಘಟನೆಗಳ ಹಿಂದೆ ನಮ್ಮ ಅಸಹಾಯಕ ಸ್ಥಿತಿ ಕೂಡ ಪ್ರತಿಬಿಂಬ ಆಗುತ್ತೆ. ಕೆಲವೊಂದು ಸಲ ನಾವು ಯಾಕೆ ಈ ಥರ ಸಂಭವಿಸಿತು ಎಂದು ಅರ್ಥ ಮಾಡಿಕೊಳ್ಳಲಾಗದೆ ಅಂತಹ ಸಂದರ್ಭಗಳು ಕೂಡ ಬರ್ತವೆ. ಅಂತಹ ಸಂದರ್ಭಗಳಲ್ಲಿ ನಾವೆಲ್ಲರೂ ಕೂಡ ಬಳಸುವಂತಹ ಸರ್ವೇ ಸಾಮಾನ್ಯವಾದಂತಹ ಪದ ದೇವರ ಆಟ ಬಲ್ಲವರು ಯಾರು. ಒಬ್ಬ ಉತ್ತಮವಾದಂತಹ ಸಜ್ಜನನಿಗೆ ಅನ್ಯಾಯವಾಗಿ ಕಷ್ಟ ಬಂದಾಗ ಜನರು ಹೇಳುವಂತಹ ಸರ್ವೇ ಸಾಮಾನ್ಯವಾದಂತಹ ಈ ಮಾತು ದೇವರ ಆಟ ಬಲ್ಲವರು ಯಾರು. ದೇವರ ಲೀಲೆಯ ಮಹತ್ವವನ್ನು ತಿಳಿಸುವಂತಹ ಅಥವಾ ಮಾನವನಿಗೆ ಮಿತಿಮೀರಿ ಇರುವಂತಹ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಆಗದ ಸ್ಥಿತಿಯನ್ನು ತೋರಿಸುವಂತಹ ಒಂದು ಅತ್ಯದ್ಭುತವಾದಂತಹ ನುಡಿಮುತ್ತು. ಹೆಚ್ಚು ತಿಳಿಯಲು ನಾವು ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳಲು ಬೇಕಾದರೆ ನಾವು ಭಗವದ್ಗೀತೆ, ಉಪನಿಷತ್ತುಗಳನ್ನು ನಾವು ಓದ್ತಾ ಇರ್ತೀವಿ. ಹಾಗೆ ಅವುಗಳ ಬಗ್ಗೆ ಚಿಂತನೆಯನ್ನು ಕೂಡ ಮಾಡ್ತಾ ಇರ್ತೀವಿ. ಆತನ ಎದುರು ನಿಲ್ಲುವರ್ಯಾರು? ಈ ವಾಕ್ಯ ನಮಗೆ ಭಕ್ತಿ ಭಾವದಿಂದ ಕೂಡಿದಂತಹ ಒಂದು ಪವಿತ್ರವಾದಂತಹ ಪ್ರಶ್ನೆ ಆಗಿದೆ. ದೇವರ ಮಹಿಮೆ, ಶಕ್ತಿ, ಬಲ, ಪರಾಕ್ರಮದ ಮಹತ್ವವನ್ನು ಕೂಡ ಈ ಒಂದು ವಾಕ್ಯ ನಮಗೆ ಹೇಳುತ್ತೆ. ಪರಮೇಶ್ವರ ಪರಮಶಕ್ತಿಯುಳ್ಳ ಸರ್ವಶಕ್ತಿ ದೇವರಾದಂತಹ ಮುಂದೆ ನಿಲ್ಲುವಂತಹವರು ಯಾರೂ ಕೂಡ ಇಲ್ಲ. ಆತನ ಶಕ್ತಿಯ ಮುಂದೆ ಯಾರೂ ಕೂಡ ಎದುರುಗೊಳ್ಳಲು ಅಥವಾ ತಡೆಯಲು ಕೂಡ ಸಾಧ್ಯ ಇಲ್ಲ ಅನ್ನುವಂತಹ ಪ್ರಶ್ನೆ ನಮಗೆ ಈ ವಾಕ್ಯದಲ್ಲಿ ಕಾಣಿಸುತ್ತೆ. ದೇವರ ಮಹಿಮೆ ಕುರಿತು ಮಾತನಾಡುವಂತಹ ಸಂದರ್ಭದಲ್ಲಿ ಅಥವಾ ದುಷ್ಟರ ಮೇಲೆ ದೇವರ ದಂಡನೆ ಮಾಡುತ್ತಿರುವ ಸಂದರ್ಭಗಳಲ್ಲಿ ಉಪಯೋಗ ಆಗುವಂತಹ ವಾಕ್ಯ.
ದೇವರ ನ್ಯಾಯಶಕ್ತಿ ಮತ್ತು ಅವನಿಗೆ ಯಾರೂ ಕೂಡ ಸಮರು ಅಲ್ಲ ಅನ್ನುವಂತಹ ಭಾವವನ್ನು ವ್ಯಕ್ತಪಡಿಸುವಂತಹ ವಾಕ್ಯ ಇದು. ಇನ್ನು ಇಂತಹ ವಿಚಾರಗಳನ್ನು ನಾವು ಬೈಬಲ್ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಕುರಾನ್ ಇರಬಹುದು, ಎಲ್ಲ ಧಾರ್ಮಿಕ ಗ್ರಂಥಗಳ ಅಂತರಾಳದ ಭಾವನೆಗಳಿಗೂ ಕೂಡ ಹೊಂದುವಂತಹ ಒಂದು ವಾಕ್ಯ ಇದು. ಇನ್ನು ಆತನ ಎದುರು ಯಾರೂ ಕೂಡ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ದೇವರ ಶಕ್ತಿ ಮತ್ತು ಅದ್ವಿತೀಯತೆಯ ಬಗ್ಗೆ ಭರವಸೆ ಹಾಗೂ ಶ್ರದ್ಧೆಯನ್ನು ವ್ಯಕ್ತಪಡಿಸುವಂತಹ ವಾಕ್ಯ ಕೂಡ ಇದೆ. ದೇವರು ಎಲ್ಲವನ್ನೂ ಕೂಡ ನೋಡ್ತಾ ಇದ್ದಾನೆ, ಅವನು ನ್ಯಾಯಮೂರ್ತಿ, ಅವನ ಮುಂದೆ ಯಾರೂ ಕೂಡ ಯಾರ ಶಕ್ತಿ ಕೂಡ ಸಲ್ಲದು ಅನ್ನುವಂತಹ ಒಂದು ಅರ್ಥವನ್ನು ಕೂಡ ನಮಗಿಲ್ಲಿ ಕೊಡುತ್ತೆ. ಇನ್ನು ಹೇಳದೆ ಸುಖವ ಕೊಡುವ ಅಂದರೆ ಈ ವಾಕ್ಯವು ಕೂಡ ಅತ್ಯಂತ ಭಕ್ತಿಯನ್ನು ನಮಗೆ ಹೊರಹೊಮ್ಮಿಸುತ್ತೆ. ಎಂತಹ ವ್ಯಕ್ತಿಯೂ ಕೂಡ ಅಥವಾ ದೇವರೊಂದು ಮಾತಾಡದೆ ಕೇಳಿಸದೆ ತನ್ನ ಪ್ರೀತಿ ಅಥವಾ ಅನುಗ್ರಹದಿಂದ ನಮಗೆ ಸುಖವನ್ನು ಕೊಡ್ತಾನೆ ಎನ್ನುವಂತಹ ಸಾರಾಂಶವನ್ನು, ತಾತ್ಪರ್ಯವನ್ನು ಕೊಡ್ತದೆ. ಯಾರೂ ಕೂಡ ಕೇಳಿಸ್ಕೋಬೇಕಾಗಿಲ್ಲ, ಬಯಕೆಯನ್ನು ಹೇಳಬೇಕಾಗಿಲ್ಲ, ಆದರೂ ಕೂಡ ಆತನಿಂದ ಅಥವಾ ಆ ವ್ಯಕ್ತಿಯಿಂದ ಸುಖ ಸಿಗುತ್ತೆ. ಇದು ನಿಸ್ವಾರ್ಥ ಪ್ರೀತಿಯ ಪರಮಾತ್ಮನ ಅನುಗ್ರಹದ ಅಥವಾ ತಾಯಿಯ ನಿಸ್ವಾರ್ಥ ಸೇವೆಯ ಸಂಕೇತವಾಗಿ ಕೂಡ ನಾವು ಇಲ್ಲಿ ಹೇಳಬಹುದು. ಉದಾಹರಣೆಗೆ ನಾವು ದೇವರು ಕೇಳಿಸ್ಕೊಳ್ಳಲ್ಲ, ಬೇಡದೆ ನಮಗೆ ಬೇಕಾದಷ್ಟು ಕೂಡ ಕೊಟ್ಬಿಡ್ಬೋದು. ಕೆಲವೊಮ್ಮೆ ಹೇಳದೆ ಸುಖವನ್ನು ಕೂಡ ಅವನು ಕೊಡುವಂತಹವನು ಪರಮಾತ್ಮ. ಅದೇ ರೀತಿಯಾಗಿ ತಾಯಿ ಕೂಡ ತನ್ನ ಮಗನಿಗೆ ಏನು ಬೇಕು ಅಂತ ಅವಳು ಕೇಳೋದಿಲ್ಲ, ಅಥವಾ ಹೇಳುವ ಮುನ್ನವೇ ತಾಯಿಗೆ ತಿಳಿದು ಬಿಡುತ್ತೆ, ಮಗ ತನಗೇನು ಬೇಕು ಅಂತ ಕೇಳ್ತಾನೆ ಅನ್ನೋದು ತಾಯಿಗೆ ತಿಳಿದು ಬಿಡುತ್ತೆ. ಆ ಥರ ತಾಯಿ ಹೇಳದೆ ಸುಖವ ಕೊಡುವ ಅವಳ ಪ್ರೀತಿ ಅಳಿಸಲು ಎಂದಿಗೂ ಕೂಡ ಸಾಧ್ಯ ಇಲ್ಲ. ಇನ್ನು ಇಂತಹ ಸಾಲುಗಳು ಈ ಹಾಡಿನಲ್ಲಿ ಅದ್ಭುತವಾಗಿ ಮೂಡಿಬಂದಿದೆ. ಹೇಳದೆ ಸುಖವ ಕೊಡುವ ಅಂತ ಭಾವನೆಯನ್ನು ಎಷ್ಟೊಂದು ಅದ್ಭುತವಾದಂತಹ ಸ್ಪಷ್ಟವಾಗಿ ಈ ಒಂದು ಸಾಲುಗಳಲ್ಲಿ ನಾವು ಕಾಣಬಹುದು. ಆಳವಾದಂತಹ ನೋವನ್ನು ಉಂಟು ಮಾಡಬಹುದು ಕೆಲವೊಮ್ಮೆ. ಅದಕ್ಕೆ ನಾವು ಈ ವಾಕ್ಯಗಳನ್ನು ಬಳಸುವಾಗ ನಮಗೆ ಗೊತ್ತಿಲ್ಲದೆ ಸುಖವನ್ನು ಕೂಡ ಭಗವಂತ ಕೊಟ್ಟು ಬಿಡ್ತಾನೆ ಅನ್ನುವಂತಹದ್ದು. ಏನೋ ತಪ್ಪೆಂದು ಕೇಳಿಸದಿದ್ದರೂ ಕೂಡ, ಏನೋ ವಿವರಿಸದೇ ಹೋದರೂ ಕೂಡ ಒಂದು ದುಃಖವನ್ನು ನೀಡುವ ವ್ಯಕ್ತಿ ಅಥವಾ ಸ್ಥಿತಿ ಅನೇಕ ಸಂದರ್ಭಗಳಿಗೂ ಕೂಡ ಅನ್ವಯಿಸುತ್ತೆ. ಉದಾಹರಣೆಗೆ ಬಿಟ್ಟು ಕೊಟ್ಟಂತಹ ಸ್ನೇಹಿತ ಅಥವಾ ಪ್ರೇಮಿ ಇರಬಹುದು, ಮೌನದಿಂದ ಹಿಂಜರಿದಂತಹ ಸಂಬಂಧಗಳಿರಬಹುದು, ಬದಲಾಗುವಂತಹ ನೋಟ ಇರ್ಬೋದು, ಆ ಮಾತಿನಲ್ಲಿ ವ್ಯಕ್ತವಾಗುವಂತಹ ವ್ಯಥೆ ಇರ್ಬೋದು. ಇವೆಲ್ಲವನ್ನೂ ಕೂಡ ನಾವು ಈ ಮಾತುಗಳಲ್ಲಿ ಕಾಣಬಹುದು. ಹೇಳದೆ ಸುಖವ ಕೊಡುವ ದೇವರ ಪ್ರೀತಿ, ತಾಯಿಯ ತಾಳ್ಮೆ, ನಿಸ್ವಾರ್ಥ ಸ್ನೇಹಿತನ ಸೂಚನೆ ಕೂಡ ಆಗಬಹುದು. ಹೇಳದೆ ದುಃಖವ ಕೊಡುವ ಮೌನದಿಂದ ಬಿಡುವ ವ್ಯಕ್ತಿ, ಬದಲಾಗುವ ಪರಿಸ್ಥಿತಿ ಅಥವಾ ಅಪರೂಪದ ವಿಚಿತ್ರ ಅನಿಸಿಕೆಗಳ ಒಂದು ಪ್ರತಿರೂಪ ಅಂತಲೇ ಹೇಳ್ಬೋದು. ಈ ಥರದ ಒಂದು ಸಾಲುಗಳನ್ನು ನಾಟಕ, ಕವನ, ಕತೆ ಅಥವಾ ಧಾರ್ಮಿಕ ತಾತ್ವಿಕ ಶೈಲಿಗಳಲ್ಲೂ ಕೂಡ ನಾವು ಬಳಸ್ತೀವಿ. ತನ್ನ ಮನದಂತೆ ಕುಣಿಸಿ ನೋಡ್ತಾನೆ, ಇಲ್ಲಿ ತಮ್ಮ ಇಚ್ಛೆಗೆ ಅನುಗುಣವಾಗಿ ಇತರರನ್ನು ಕಾಡುವುದು, ನಿಯಂತ್ರಿಸುವುದು, ಆಡಿಕೊಳ್ಳುವುದು ಅನ್ನೋ ಅರ್ಥ ಕೂಡ ಬರುತ್ತೆ. ತನ್ನ ಮನಸ್ಸಿನಂತೆ ಕುಣಿಸಿ ನೋಡುವ ಅಂದರೆ ತನ್ನ ಇಚ್ಛೆಯಂತೆ ಬೇಕಾದ ರೀತಿಯಲ್ಲಿ ಆಡಿಸಿಕೊಂಡು ಇಲ್ಲಿ ಇತರರ ಸ್ಥಿತಿಯನ್ನು ಕೇವಲ ನೋಡಿ ಆನಂದಿಸಿ ಅಥವಾ ಉಪೇಕ್ಷಿಸುವಂತಹ ಸ್ಥಿತಿ ಕೂಡ ಆಗಿದೆ. ಯಾರಾದರೂ ತಮಾಷೆಗಾಗಿ, ಸ್ವಾರ್ಥಕ್ಕಾಗಿ ಅಥವಾ ಅಹಂಕಾರದಿಂದ ಆಡಿಸಿಕೊಂಡು ನೋಡುವುದು ಅನ್ನೋ ಅರ್ಥ ಕೂಡ ಬೇರೆ ಅರ್ಥದಲ್ಲಿ ಕೊಡುತ್ತೆ. ಈ ರೀತಿಯಾಗಿ ಅತ್ಯದ್ಭುತವಾದಂತಹ ಸಾಲುಗಳನ್ನು ನಾವು ಈ ಹಾಡಿನಲ್ಲಿ ಕಾಣ್ತೀವಿ. ತನ್ನ ಮನದಂತೆ ಕುಣಿಸಿ ನೋಡುವ ಎನ್ನುವಂತಹ ತೀಕ್ಷ್ಣವಾದಂತಹ ವಾಕ್ಯದಲ್ಲಿ ಕೂಡ ಅಧೀನವಾದಂತಹದ್ದು ಅಂದರೆ ಯಾವುದಾದರೂ ಸಂಬಂಧದ ಅಧೀನತೆ ಇರ್ಬೋದು ಅಥವಾ ದೇವರ ಲೀಲೆಯ ತಾತ್ವಿಕ ಪ್ರಶ್ನೆಗೂ ಕೂಡ ಇದು ಅನ್ವಯಿಸುತ್ತೆ. ಆಡಳಿತಕ್ಕೆ, ಸಂಬಂಧಕ್ಕೆ, ಪ್ರೇಮಕ್ಕೆ ಅಥವಾ ಭಕ್ತಿಯಲ್ಲಿ ವ್ಯಕ್ತಿಯ ಸ್ವಾತಂತ್ರ್ಯ ಕಳೆದು ಇನ್ನೊಬ್ಬರ ನಿಯಂತ್ರಣಕ್ಕೆ ಒಳಗಾಗಿರುವಂತಹ ಸ್ಥಿತಿಯನ್ನು ಕೂಡ ನಾವು ಈ ಸಾಲುಗಳನ್ನು ಉದಾಹರಣೆಯಾಗಿ ಹೇಳಬಹುದು. ಬನ್ನಿ ಸ್ನೇಹಿತರೆ, ಇನ್ನು ಹಾಡುವುದು ಹೇಗೆ ಅಂತ ಕೂಡ ನೋಡೋಣ.
ದೇವರಾಟ ಬಲ್ಲವರ್ಯಾರು, ಆತನ ಎದಿರು ನಿಲ್ಲುವರ್ಯಾರು? ಕೇಳದೆ ಸುಖವ ತರುವ, ಹೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ ಹಾಡುವ. ದೇವರಾಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು? ಕೇಳದೆ ಸುಖವ ತರುವ, ಹೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ ಹಾಡುವ. ದೇವರಾಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು? ಹೊಸ ಹೊಸ ರಾಗ ಅನುದಿನ ಕೂಡಿ, ವಿಧ ವಿಧ ಭಾವ ಜೊತೆಯಲಿ ಕೂಡಿ, ಬಾಳಿನ ಈ ಹಾಡಿನ ರೀತಿ, ಬಾಳಿನ ಈ ಹಾಡಿನ ರೀತಿ ಯಾರು ಇಂದು ಬಲ್ಲವರು?
DevaraAat BallavaruYaru..? ಆತನ ಎದಿರು ನಿಲ್ಲುವರ್ಯಾರು? ಹೇಳದೆ ಸುಖವ ಕೊಡುವ, ಹೇಳದೆ ದುಃಖವ ತರುವ, ತನ್ನ ಮನದಂತೆ ಕುಣಿಸಿ ಹಾಡುವ. ಕಾನನ ಬರಲಿ, ಕೊರಕಲೆ ಇರಲಿ, ಓಡುವ ನದಿಯು ಸಾಗುವ ಹಾಗೆ, ಹೂಬನವಿರಲಿ, ಮರುಭೂಮಿ ಬರಲಿ, ನಿಲ್ಲದೆ ಗಾಳಿ ಬೀಸುವ ಹಾಗೆ, ನಿಲ್ಲದ ಈ ಪಯಣದ ಗುರಿಯು, ನಿಲ್ಲದ ಈ ಪಯಣದ ಗುರಿಯು, ಯಾರು ಇಂದು ಕಂಡವರು? ದೇವರಾಟ ಬಲ್ಲವರ್ಯಾರು? ಆತನ ಎದಿರು ನಿಲ್ಲುವರ್ಯಾರು? ಕೇಳದೆ ಸುಖವ ತರುವ, ಹೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ ಹಾಡುವ. ದೇವರಾಟ ಬಲ್ಲವರ್ಯಾರು? ಆತನ ಎದಿರು ನಿಲ್ಲುವರ್ಯಾರು?
ನೋಡಿದ್ರಲ್ಲ ಸ್ನೇಹಿತರೆ, ಅತ್ಯಂತ ಅದ್ಭುತವಾದಂತಹ ಸಾಲುಗಳು. ಒಂದೊಂದು ಸಾಲು ಕೂಡ ಒಂದೊಂದು ಮುತ್ತು ಅರ್ಥದಲ್ಲಿ.